ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ Chikkaballapur ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ Chikkaballapur ಜಿಲ್ಲೆಯ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಎಚ್ ಎನ್ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಮತ್ತು ವಿವಿಧ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಹಾಗೂ ವಿವಿಧ ಫಲಾನುಭವಿಗಳಿಗೆ ಸವಲತ್ತುಗಳ ವಿತರಣೆ ಕಾರ್ಯಕ್ರಮ ತೋಟಗಾರಿಕೆ ಇಲಾಖೆಗಳಿದು ಸಿದ್ಧಪಡಿಸಿರುವಂತಹ ಕಲಾ ಗೋಡೆಗಳ ಆರ್ಟ್ ವಾಲ್ ಅನಾವರಣ ಹಾಗೂ ವಿವಿಧ ಇಲಾಖೆಯ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಮೊದಲಿಗೆ ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ಸಿದ್ಧಗೊಂಡ ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಯ ಆರ್ಟ್ ವಾಲ್ ಹಾಗೂ ವಿವಿಧ ಇಲಾಖೆಗಳ ಕಾಮಗಾರಿಗಳ ಶಂಕುಸ್ಥಾಪನೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಉದ್ಯಮ ವಿಷಯಗಳ ಕುರಿತು ಕಿರುಹೊತ್ತಿಗೆಯನ್ನ ಬಿಡುಗಡೆಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಜಿಲ್ಲೆಯ ವಿವಿಧ ಕಾಮಗಾರಿಗಳು ಹಾಗೂ ಕೃಷಿ, ತೋಟಗಾರಿಕೆ, ಪ್ರವಾಸೋದ್ಯಮ.
ಇದೀಗ Siddaramaiah ಸರ್ ಅವರು ಹಾಗೂ ನಮ್ಮ ಡಿ ಸಿ ಎಂ ಸರ್ ಅವರು ಫಲಾನುಭವಿಗಳಿಗೆ ವಿತರಿಸ್ ಈಗ ಮೊದಲಿಗೆ ಕೃಷಿ ಇಲಾಖೆಯಿಂದ ಟ್ರ್ಯಾಕ್ಟರ್ ಅನ್ನು ವಿತರಿಸ್ತಾ ಇದ್ದಾರೆ ಫಲಾನುಭವಿಗಳಿಗೆ ಎ ಸಿ ಶಿವಣ್ಣ ಅವರು. ಹಾಗೆ ಶಿಡ್ಲಘಟ್ಟದಿಂದ ನಾರಾಯಣ ಸ್ವಾಮಿ ಅವರಿಗೆ ಟ್ರ್ಯಾಕ್ಟರ್ ಅನ್ನ ವಿತರಿಸ್ತಾ ಇದ್ದಾರೆ. ಈಗ ತೋಟಗಾರಿಕೆ ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದಲೂ ಕೂಡ ಇವತ್ತು ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಹಾಗೂ ಡಿ ಸಿ ಎಂ ಸರ್ ಅವರ ಅಮೃತ ಹಸ್ತದಿಂದ ಸವಲತ್ತುಗಳನ್ನ ವಿತರಿಸ್ತಾ ಇದ್ದೇವೆ. ತೋಟಗಾರಿಕೆ ಇಲಾಖೆಯಿಂದ ಟ್ರ್ಯಾಕ್ಟರ್ ವಿತರಣೆ ಶ್ರೀ ಮುನಿ ನಾರಾಯಣಪ್ಪ ಅವರಿಗೆ ಹಾಗೂ ಶ್ರೀ ಮುನಿಕೃಷ್ಣಪ್ಪ ಅವರಿಗೆ. ಮೀನುಗಾರಿಕೆ ಇಲಾಖೆಯಿಂದ ಮತ್ಸ್ಯಾಶ್ರಯ ಶ್ರೀಮತಿ ಹೇಮಾವತಿ ಅವರಿಗೆ ಹಾಗೂ ಶ್ರೀ ಎಚ್ ನಾರಾಯಣಸ್ವಾಮಿ. ಹಲ್ಲು ಕತ್ತರಿಸುವ ಯಂತ್ರ ರತ್ನಮ್ಮ ಅವರಿಗೆ ಹಾಗೂ ಶ್ರೀ ಮುನಿರಾಜು ಅವರಿಗೆ. ಅಂದ್ರೆ ಸಾಂಕೇತಿಕವಾಗಿ ಒಂದಿಬ್ಬರಿಗೆ ವೇದಿಕೆ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಇತರ ಗಣ್ಯರು ಸಾಂಕೇತಿಕವಾಗಿ ಸವಲತ್ತುಗಳನ್ನ ವಿತರಿಸ್ತಾ ಇದ್ದಾರೆ. ಅದಾದ ನಂತರದಲ್ಲಿ ತಮ್ಮೆಲ್ಲರಿಗೂ ಸಾ ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ಹೊಲಿಗೆ ಯಂತ್ರವನ್ನ ವಿತರಿಸ್ತಾ ಇದ್ದಾರೆ ಸಾಂಕೇತಿಕವಾಗಿ ಗಾಯತ್ರಿ ಅವರಿಗೆ ಹಾಗೂ ಕೀರ್ತಿ ಅವರಿಗೆ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಮನೆ ಹಕ್ಕುಪತ್ರವನ್ನ ವಿತರಿಸ್ತಾ ಇದ್ದಾರೆ ನಾಗಮ್ಮ ಅವರಿಗೆ, ಸಲ್ಲಮ್ಮ ಅವರಿಗೆ, ನಾಗೀನಾ ಅವರಿಗೆ, ಜಬೀನಾ ತಾಜ್ ಅವರಿಗೆ. ಅನೇಕ ಭಾಗ್ಯಗಳನ್ನ ನೀಡಿರುವಂತಹ ಭಾಗ್ಯಗಳ ದಾತರು ನಮ್ಮ ಗ್ಯಾರಂಟಿ ಸರ್ಕಾರ. ಇವತ್ತು ಸಾಕಷ್ಟು ಸೌಲಭ್ಯಗಳನ್ನ, ಸೌಕರ್ಯಗಳನ್ನ, ಸಾಕಷ್ಟು ಕಾಮಗಾರಿ ಹಾಗೂ ಸಾಕಷ್ಟು ಕೆಲಸಗಳನ್ನ ನಮಗೋಸ್ಕರ, ನಮ್ಮ ಜಿಲ್ಲೆಗೋಸ್ಕರ ಒದಗಿಸಿದ್ದಾರೆ. ಈಗ ಜಿಲ್ಲಾ ಪಂಚಾಯಿತಿ Chikkaballapur ಇವರ ವತಿಯಿಂದ ಮೂವತ್ತೆರಡು ಜನರಿಗೆ ಅನುಕಂಪ ಆಧಾರಿತ ಮೇಲೆ ನೇಮಕಾತಿಯ ಆದೇಶ ಸಾಂಕೇತಿಕವಾಗಿ ಒಂದು ಇಬ್ಬರನ್ನ ವೇದಿಕೆಗೆ ಕರೀತಾ ಇದ್ದೀವಿ. ಚಿಂತಾಮಣಿಯಿಂದ ಲೋಕೇಶ್ ಅವರು, ಚೇಳೂರಿನಿಂದ ನರೇಶ್ ಅವರು. Chikkaballapur ಜಿಲ್ಲೆಯ ಕುರುಬರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ನಾಗರಾಜ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಸಹಕಾರ ಸಂಘಗಳ ಮೂಲಕ ಡೀಲರುಗಳಿಗೆ ಕಚ್ಚಾ ರೇಷ್ಮೆ ಒತ್ತೆ ಸಾಲ ಸೌಲಭ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.